ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಡೈಲಿ ಡೋಸಿಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ನೋಡಿ, ಶ್ರಾವಣ ಮಾಸ. ಶ್ರಾವಣ ಮಾಸ ಅಂದರೆ ಸಾಲು ಸಾಲು ಹಬ್ಬಗಳು ಇದ್ದೇ ಇರುತ್ತವೆ. ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಅಷ್ಟಮಿ, ಗಣೇಶನ ಹಬ್ಬ, ಹೀಗೆ ಹೀಗೆ ಸಾಲು ಸಾಲು ಹಬ್ಬ ಇರುತ್ತವೆ. ಈ ಹಬ್ಬಗಳಲ್ಲಿ ಏನಾದರೂ ಸಿಹಿ ತಿಂಡಿ ಮಾಡಬೇಕಲ್ಲವೇ? ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪಾಕ ಇಲ್ಲದೆ ಮಾಡುವ ಎರಡು ಆರೋಗ್ಯಕರವಾದ ಹಾಗೂ ರುಚಿಕರವಾದ ಎರಡು ಉಂಡೆಗಳ ರೆಸಿಪಿಯನ್ನು ತೋರಿಸಲಿದ್ದೇನೆ. ಇದು ನೋಡಿ, ಗೋಧಿಯ ಉಂಡೆ ಎಷ್ಟು ಸೂಪರ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡುವುದು ಎಂದು ನೋಡೋಣ ಬನ್ನಿ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಗೋಧಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಗೋಧಿಯನ್ನು ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿಯಬೇಕು. ಸರಿಯಾಗಿ ಕೈಯಾಡಿಸುತ್ತಾ ಸುಮಾರು ಹತ್ತು ಹದಿನೈದು ನಿಮಿಷಗಳವರೆಗೆ ನಿಧಾನಕ್ಕೆ ಚೆನ್ನಾಗಿ ಹುರಿಯಬೇಕು. ಇದು ನೋಡಿ, ಪಾಕ ಇಲ್ಲದೆ ಮಾಡುವ ಉಂಡೆ. ಹಾಗಾಗಿ ಇದನ್ನು ಯಾರು ಕೂಡ ಮಾಡಬಹುದು. ಪಾಕ ಮಾಡಲು ಬರುವುದಿಲ್ಲವೆಂದು ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ಇದು ಒಂದು ಆರೋಗ್ಯಕರವಾದ ಉಂಡೆಯೂ ಹೌದು. ಬೆಳೆಯುವ ಮಕ್ಕಳಿಗೆ ಇದು ತುಂಬಾ ಒಳ್ಳೆಯದು. ದೊಡ್ಡವರು ಕೂಡ ಯೋಚಿಸಬೇಕಾಗಿಲ್ಲ, ಇದನ್ನು ತಿಂದರೆ ದಪ್ಪಗಾಗುತ್ತೇವೆ, ಶುಗರ್ ಬರ್ತದೆ ಎಂದು ಹೆದರಬೇಕಾಗಿಲ್ಲ. ಈ ಉಂಡೆಯನ್ನು ಮಾಡಲು ನಾವು ಕೇವಲ ಮೂರು ವಸ್ತುಗಳನ್ನಷ್ಟೇ ಉಪಯೋಗಿಸುತ್ತೇವೆ: ಗೋಧಿ, ಬೆಲ್ಲ ಹಾಗೂ ತುಪ್ಪ. ಇವು ಮೂರು ವಸ್ತುಗಳು ಕೂಡ ನಮ್ಮ ಆರೋಗ್ಯಕ್ಕೆ ಬೇಕಾದ ಪೌಷ್ಟಿಕಾಂಶಗಳನ್ನೇ ಹೊಂದಿವೆ. ನೋಡಿ, ಇಲ್ಲಿ ನಾನು ಸಾವಯವ ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನೀವು ಕೂಡ ಆದಷ್ಟು ಆರ್ಗ್ಯಾನಿಕ್ ಅಥವಾ ಸಾವಯವ ಬೆಲ್ಲವನ್ನೇ ಉಪಯೋಗಿಸಿ. ಹಾಗೂ ತುಪ್ಪವನ್ನು ಉಪಯೋಗಿಸುವಾಗ ನಾವು ಆದಷ್ಟು ಹಸುವಿನ ಅಥವಾ ಆಕಳ ತುಪ್ಪವನ್ನು ಉಪಯೋಗಿಸಿದರೆ ತುಂಬಾ ಒಳ್ಳೆಯದು. ನೋಡಿ, ಈಗ ಗೋಧಿ ಕೆಂಪಗಾಗುತ್ತಾ ಬರುತ್ತಿದೆ ಹಾಗೂ ಪಟ ಪಟ ಅಂತ ಸಿಡಿಯುತ್ತಾ ಕೂಡ ಇದೆ. ನೋಡಿ, ಇಷ್ಟು ಕೆಂಪಗಾಗುವವರೆಗೆ ನಾವು ಗೋಧಿಯನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಗೋಧಿಯು ತಣ್ಣಗಾದ ನಂತರ ಅದನ್ನು ಗಿರಣಿಯಲ್ಲಿ ಅಥವಾ ಮನೆಯಲ್ಲಿ ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ನೋಡಿ, ಇಲ್ಲಿ ನಾನು ಅರ್ಧ ಕಿಲೋ ಆಗುವಷ್ಟು ಗೋಧಿಯನ್ನು ತೆಗೆದುಕೊಂಡಿದ್ದೆ. ಹಾಗಾಗಿ ಅರ್ಧ ಕಿಲೋದಷ್ಟು ಬೆಲ್ಲವನ್ನು ಕೂಡ ತೆಗೆದುಕೊಂಡಿದ್ದೇನೆ. ಈಗ ಒಂದು ದಪ್ಪ ತಳದ ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಅದಕ್ಕೆ ಸುಮಾರು ನೂರು ಗ್ರಾಮ್ ಆಗುವಷ್ಟು ತುಪ್ಪವನ್ನು ಹಾಕಿಕೊಂಡಿದ್ದೇನೆ. ಅದು ಕಾದ ನಂತರ ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಗೂ ಅಂಟನ್ನು ಸೇರಿಸಿಕೊಂಡು ಕಂದು ಬಣ್ಣ ಬರುವವರೆಗೆ ಹುರಿದುಕೊಳ್ಳಬೇಕು. ನಂತರ ಅದಕ್ಕೆ ನಮ್ಮ ಗೋಧಿ ಹಿಟ್ಟನ್ನು ಹಾಕಿ ಆದಷ್ಟು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಚೆನ್ನಾಗಿ ಹುರಿದುಕೊಳ್ಳಬೇಕು.
ಮಧ್ಯದಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಬೇಕಾದರೆ ಸೇರಿಸಿಕೊಳ್ಳಿ. ನೋಡಿ, ಇಲ್ಲಿ ನಾವು ಗೋಧಿಯನ್ನು ಮೊದಲೇ ಕೆಂಪಾಗುವವರೆಗೆ ಚೆನ್ನಾಗಿ ಹುರಿದಿದ್ದೇವೆ. ಹಾಗಾಗಿ ಈ ಹಿಟ್ಟನ್ನು ಜಾಸ್ತಿ ಹುರಿಯಬೇಕಾಗಿಲ್ಲ. ಒಂದು ಸ್ವಲ್ಪ ಐದು ನಿಮಿಷಗಳವರೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದು ಬಿಸಿಯಾಗುವವರೆಗೆ ಸ್ವಲ್ಪ ಹುರಿಯಬೇಕು. ನಂತರ ನೋಡಿ, ಈ ಬಣ್ಣ ಬರುವವರೆಗೆ ಹುರಿಯಬೇಕು. ನಂತರ ಒಂದು ಮಿಕ್ಸಿಯನ್ನು ತಗೊಂಡು ಅದಕ್ಕೆ ಬೆಲ್ಲ ಹಾಗೂ ಈ ಹಿಟ್ಟನ್ನು ಸೇರಿಸಿ ಹಾಗೂ ಒಂದು ಸ್ವಲ್ಪ ಏಲಕ್ಕಿಯನ್ನು ಹಾಕಿಕೊಳ್ಳಬೇಕು. ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ತಿರುಗಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಈ ಮಿಶ್ರಣವನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನೋಡಿ ಹೀಗೆ, ಆಗ ಹಿಟ್ಟು ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರ್ತದೆ. ಈಗ ಕೈಯಲ್ಲಿ ನಾವು ಕಲಸೋದಕ್ಕಿಂತ ಹೀಗೆ ಮಿಕ್ಸಿ ಮಾಡಿದರೆ ಚೆನ್ನಾಗಿರುತ್ತೆ. ಹೀಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನಾವು ಉಂಡೆಯನ್ನು ಕಟ್ಟಲು ಶುರು ಮಾಡಬೇಕು. ಇಲ್ಲಿ ನೋಡಿ, ನಾನು ಜಾಸ್ತಿ ತುಪ್ಪವನ್ನು ತೆಗೆದುಕೊಂಡಿಲ್ಲ ಹಾಗೂ ಯಾವುದೇ ಬಿಸಿ ಹಾಲನ್ನು ಕೂಡ ಹಾಕ್ಕೊಂಡಿಲ್ಲ. ಉಂಡೆ ಬರುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಎಲ್ಲರೂ ಹಬ್ಬಕ್ಕೆ ಗೋಧಿಯ ಉಂಡೆಯನ್ನು ಈ ರೀತಿಯಾಗಿ ಮಾಡಿ ಹಬ್ಬವನ್ನು ಆಚರಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಇದು ನೋಡಿ ಬೇಸನ್ ಉಂಡೆ. ಈಗ ಈ ಉಂಡೆಯನ್ನು ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಇಲ್ಲಿ ಈಗ ತುಂಬಾ ಮಳೆ ಬರ್ತಾ ಇದೆ. ಹಾಗಾಗಿ ಮೊದಲಿಗೆ ನಾನು ಕಡಲೆಬೇಳೆಯನ್ನು ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ಬಿಸಿ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಇಲ್ಲಿ ಅರ್ಧ ಕಿಲೋ ಆಗುವಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ಹೊತ್ತು ನೋಡಿ ಈ ಬಣ್ಣ ಬರುವವರೆಗೆ ಹುರಿದುಕೊಂಡು ನಂತರ ಮನೆಯಲ್ಲಿ ಅಥವಾ ಗಿರಣಿಗೆ ಕೊಟ್ಟು ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ನಾನು ಇಲ್ಲಿ ರೆಡಿಮೇಡ್ ಅಂದರೆ ಅಂಗಡಿಯಲ್ಲಿ ಸಿಕ್ಕುವ ಬೇಸನ್ ಹಿಟ್ಟನ್ನು ಉಪಯೋಗಿಸಿಕೊಂಡಿಲ್ಲ, ಕಡಲೆಬೇಳೆಯನ್ನು ತಂದು ಹಿಟ್ಟನ್ನು ಮಾಡಿಸಿಕೊಂಡಿದ್ದೇನೆ. ಈಗ ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಸುಮಾರು ನೂರು ಗ್ರಾಮ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಕಡಲೆ ಹಿಟ್ಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ನೋಡಿ, ಬೇಸನ್ ಉಂಡೆ ಮಾಡಬೇಕಾದರೆ ನಾವು ಯಾವಾಗಲೂ ದಪ್ಪ ತಳದ ಪಾತ್ರೆಯನ್ನೇ ತೆಗೆದುಕೊಳ್ಳಬೇಕು ಹಾಗೂ ಉರಿ ಯಾವಾಗಲೂ ಸಣ್ಣದೇ ಇರಬೇಕು. ಮತ್ತು ಇದನ್ನು ಮಾಡಲು ನಮಗೆ ತುಂಬ ತಾಳ್ಮೆ ಇರಬೇಕು, ಯಾಕಂದರೆ ಇದು ಬೇಗನೆ ಆಗುವುದಿಲ್ಲ. ಇದನ್ನು ಸುಮಾರು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ರೆಸ್ಟ್ ತಗೊಳ್ಳದೆ ಚೆನ್ನಾಗಿ ತಿರುವುತ್ತಿರಬೇಕು. ನಾವು ನಿಧಾನವಾಗಿ ತಿರುವಿದರೆ ತಳದಲ್ಲಿ ಹಿಟ್ಟು ಕಪ್ಪಾಗುತ್ತದೆ, ಇದರಿಂದ ಉಂಡೆಯು ಚೆನ್ನಾಗಿ ಬರುವುದಿಲ್ಲ.
ನೋಡಿ, ಈ ಬಣ್ಣ ಬರುವವರೆಗೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿಕೊಂಡು ಚೆನ್ನಾಗಿ ತಿರುವಬೇಕು. ನಂತರ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಿಮಗೆ ಬೇಕಾದಷ್ಟು ಗೋಡಂಬಿ ಹಾಗೂ ನಾನು ಇಲ್ಲಿ ಅಂಟನ್ನು ಹಾಕ್ಕೊಂಡಿದ್ದೇನೆ, ಅದನ್ನು ಕಂದು ಬಣ್ಣ ಬರುವವರೆಗೆ ಹುರಿದು ನಂತರ ನಾವು ಹುರಿದು ಇಟ್ಟುಕೊಂಡ ಕಡಲೆ ಹಿಟ್ಟಿಗೆ ಅದನ್ನು ಸೇರಿಸಬೇಕು. ನಂತರ ನಾನು ಇಲ್ಲಿ ಅರ್ಧ ಕಿಲೋ ಕಡಲೆ ಹಿಟ್ಟಿಗೆ ಅರ್ಧ ಕಿಲೋ ಆಗುವಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಈಗ ಸಕ್ಕರೆಗೆ ಸ್ವಲ್ಪ ಮೂರರಿಂದ ನಾಲ್ಕು ಆಗುವಷ್ಟು ಏಲಕ್ಕಿಯನ್ನು ಸೇರಿಸಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ಈಗ ಪುಡಿ ಮಾಡಿದ ಸಕ್ಕರೆಯನ್ನು ನಾವು ಆಲ್ರೆಡಿ ಹುರಿದಿಟ್ಟಿದ್ದ ಕಡಲೆ ಹಿಟ್ಟಿಗೆ, ನೆನಪಿರಬೇಕು, ಇಲ್ಲಿ ಕಡಲೆ ಹಿಟ್ಟು ತಣ್ಣಗಾಗಿರಬೇಕು. ಹುರಿದು ಸುಮಾರು ಒಂದು ಗಂಟೆಗಳ ಕಾಲ ನಾವು ಅದನ್ನು ತಣ್ಣಗಾಗಲು ಬಿಡಬೇಕು. ಬಿಸಿ ಇರುವಾಗ ಸಕ್ಕರೆಯನ್ನು ಹಾಕಲೇಬಾರದು. ತಣ್ಣಗಾದ ನಂತರ ಸಕ್ಕರೆಯನ್ನು ಪುಡಿ ಮಾಡಿ ಸೇರಿಸಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇಲ್ಲಿ ನಾವು ಮಿಕ್ಸಿಯನ್ನು ಉಪಯೋಗಿಸುವ ಹಾಗಿಲ್ಲ, ಕೈಯಲ್ಲೇ ಅದನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಉಂಡೆಯನ್ನು ನೋಡಿ ಹೀಗೆ ಕಟ್ಟಲು ಶುರು ಮಾಡಿ. ಅದ್ಭುತ ರುಚಿಯುಳ್ಳ ಬೇಸನ್ ಉಂಡೆಯು ಈಗ ತಯಾರಾಗಿದೆ ನೋಡಿ. ಇದನ್ನು ಮಾಡಲು ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ, ಆದರೆ ತಿನ್ನಲು ಇದು ತುಂಬಾ ರುಚಿಯಾಗಿರುತ್ತದೆ. ಹೆಚ್ಚಿನ ಜನರಿಗೆ ಈ ಉಂಡೆಯು ಭಾಳ ಇಷ್ಟ ಆಗುತ್ತದೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಈ ಉಂಡೆಯನ್ನು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.